ಕೋಲಾರ ಲೋಕಸಭಾ ಕ್ಷೇತ್ರದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಅದ್ಧೂರಿಯಾಗಿ ಪ್ರಚಾರ ಕಾರ್ಯವನ್ನು ಕೈಗೊಂಡಿವೆ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಹನ್ನೊಂದು ತಿಂಗಳಾಗಿದೆ. ಅವರು ಅಧಿಕಾರಕ್ಕೆ ಬಂದ ಮೇಲೆ ಅವ್ರಿಗೆ ಈ ರಾಜ್ಯದಲ್ಲಿ ನಾವು ಏನು ಅಭಿವೃದ್ಧಿ ಮಾಡಬೇಕು, ಬಡವರಿಗೆ ಏನು ಮಾಡಬೇಕು, ವಿದ್ಯಾಭ್ಯಾಸ ಕೊಡಬೇಕು, ಚಿಕಿತ್ಸೆ ಕೊಡಬೇಕು ಅನ್ನೋದು ಅವ್ರ ಗಮನ ಇಲ್ಲ. ಅವ್ರಿಗಿರ್ತಕ್ಕಂಥ ಒಂದೇ ಗಮನ, ಈ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷನ ಸಂಪೂರ್ಣವಾಗಿ ಸರ್ವನಾಶನ ಮಾಡಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಾಗ್ಬೋದು, ಉಪಮುಖ್ಯಮಂತ್ರಿಗಳಿಗಾಗ್ಬೋದು, ಜೆ ಡಿ ಎಸ್ ಪಕ್ಷನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತ ಇವತ್ತು ಅವ್ರು ಪಣ ತೊಟ್ಟಿದ್ದಾರೆ. ಇದನ್ನೆಲ್ಲ ಗಮನ ಹರಿಸಿ ನಮ್ಮ ಕುಮಾರಣ್ಣವರು ಈ ಇವತ್ತು ಈ ದೇಶದಲ್ಲಿ ಐವತ್ತೇಳು ವರ್ಷ ಕೇಂದ್ರ ಸರ್ಕಾರ ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಈ ದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವ್ರು ಗೆದ್ದಿದ್ದ ಕೇವಲ ನಲವತ್ತು ಸೀಟು, ಎರಡ್ ಸಾವಿರದ ಹತ್ತೊಂಬ ಹತ್ತೊಂಬತ್ತರಲ್ಲಿ ಅವ್ರು ಗೆದ್ದಿರ್ತಕ್ಕಂಥದ್ದು ಕೇವಲ ಐವತ್ತೆರಡು ಸೀಟು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತು ವರದಿಗಳು ರಿಪೋರ್ಟ್ಸ್ ನೋಡ್ತಾ ಇದ್ರೆ ಮೂವತ್ತೆಂಟರಿಂದ ನಲವತ್ತು ಸೀಟ್ ಗೆಲ್ತದೆ ಅಂತ ಹೇಳಿ ಇವತ್ತು ವರದಿ ಕೊಡ್ತಾ ಇದ್ದಾರೆ. ಇವತ್ತು ಅವರು ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಈ ದೇಶದ ಬುದ್ಧಿವಂತರು, ಸ್ವಾಭಿಮಾನ ಇರ್ತಕ್ಕಂಥ ಮತದಾರರು ಇವತ್ತು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಮುಂದೆ ಈ ದೇಶದ ಉಳಿವಿಗಾಗಿ, ಈ ದೇಶದ ಅಭಿವೃದ್ಧಿಗಾಗಿ ನಾವು ಈ ಬಾರಿ ಎಲ್ಲಾ ಭಾಗದಲ್ಲೂ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗೆ ನಾವು ಸಹಾಯ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಈ ದೇಶದಲ್ಲಿ ಪ್ರಧಾನಮಂತ್ರಿ ಮಾಡ್ಬೇಕಂತ ಹೇಳಿ ತಮ್ಮ ಕಾಂಗ್ರೆಸ್ ಸೇರುವಂತ, ನೀನ್ ಕಾಂಗ್ರೆಸ್ ಸೇರು, ನಿಂಗೆ ಏನ್ ಬೇಕಾದ್ರೂ ಕೊಡ್ತೀನಿ ಅಂತ. ಇದು ಇವತ್ತಿರೋ ಪರಿಸ್ಥಿತಿ. ಆದರೆ ಇವತ್ತು ನಮ್ಮ ಸಂಕಲ್ಪ, ನಮ್ಮ ಪಕ್ಷದ ಕುಮಾರಣ್ಣವರು ಮುಂದೆ ಮಂಡ್ಯ ಕ್ಷೇತ್ರದಿಂದ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತಾರೆ, ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ. ಅವ್ರ ಕೈ ಕಾಲು ಹಿಡಿದು ಕೇಂದ್ರದಿಂದ ಅನುದಾನಗಳು ತಂದು ಈ ಕ್ಷೇತ್ರ ಅಭಿವೃದ್ಧಿ ಕೆಲಸವನ್ನ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ. ನಾನು ಏನಾದ್ರೂ ಅಭಿವೃದ್ಧಿ ಮಾಡಿಲ್ಲ ಅಂದ್ರೆ ಮುಂದೆ ಚುನಾವಣೆಗೆ ನಾನು ನಿಮ್ಮ ಮಗನೇ ತೋರ್ಸಲ್ಲ, ಇನ್ ಬರ್ದಿಕ್ಕೆಂಬಿಟ್ಟು ಹೇಳಿರ್ತೀನಿ. ನನ್ನ ಗುರಿ, ನಾನೇನಾದ್ರೂ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿಲ್ಲ ಅಂದ್ರೆ ಮುಂದೆ ನಾವು ನಿಮ್ಮ ಹತ್ರ ಬರೋದಿಲ್ಲ, ರಾಜಕಾರಣಕ್ಕೆ ಬರೋದಿಲ್ಲ. ನಾನು ಇದು ಬಹಿರಂಗವಾಗಿ ನಾನು ಹೇಳ್ತಾ ಇದ್ದೀನಿ. ದಯಮಾಡಿ ತಾವು ನನ್ನ ಮರ್ಯಾದೆ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಪಾಪ ಮಲ್ಲೇಶ್ ಅಣ್ಣವ್ರು ಎರಡು ಬಾರಿ ಸೋತಿದ್ದಾರೆ. ಅತ್ಯಂತ ಹೆಚ್ಚಿನ ಮತಗಳು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ತಾವು ಕೊಟ್ಟಾಗ ನನಗೂ ಒಂದು ಗೌರವ ಬರ್ತದೆ. ನಾವು ಏನೇ ಕೆಲಸ ಕಾರ್ಯಕ್ಕೂ ಹೋದ್ರೂ ಸಹ ಈ ಕ್ಷೇತ್ರ ಅಭಿವೃದ್ಧಿ ಬಗ್ಗೆ ನಮಗೂ ಅವ್ರು ಸಹಕಾರ ಕೊಡ್ತಾರೆ ಅಂತ ಹೇಳ್ತಾ.
ಮೈತ್ರಿ ಅಭ್ಯರ್ಥಿ ಆದಂತಹ ಮಲ್ಲೇಶ್ ಬಾಬು ಅವರು ನಮ್ಮ ವರಿಷ್ಠರ ಆದೇಶದ ಮೇರೆಗೆ ನಮಗೆ ಕೊಟ್ಟಿರ್ತಕ್ಕಂಥ ಆದೇಶಗಳು ಏನಿದೆ, ಮೈತ್ರಿ ಅಭ್ಯರ್ಥಿ ಆದಂತಹ ಮಲ್ಲೇಶ್ ಬಾಬು ಅವರು ಇವತ್ತು ಒಕ್ಕೊರಲಿನಿಂದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಡೆಯಿಂದ ಮೈತ್ರಿ ಅಭ್ಯರ್ಥಿಯನ್ನು ಅತಿ ಹೆಚ್ಚಿನ ಮತಗಳನ್ನು ಮತಗಳಿಂದ ಗೆಲ್ಲಿಸಬೇಕು ಅನ್ನೋ ಮುಖಾಂತರ ನಾವು ಈಗಾಗಲೇ ಕ್ಯಾಂಪೇನ್ನ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ಇವತ್ತು ನಿಮ್ಗೆ ತಿಳಿದಿರೋ ಹಾಗೆ ಚಿಲಕನೇರಪು ಹೋಬಳಿ ಹಾಗೂ ಸಾದಲಿ ಹಾಗೆ ಬನ್ಶೆಟ್ಟಳ್ಳಿ ಹೋಬಳಿ ಎಲ್ಲವನ್ನು ಎರಡು ಜಾಗದಲ್ಲಿ ನಾವು ಆಯೋಜನೆಗೊಳಿಸಿ ನಮ್ಮ ರಾಜ್ಯ ಸರ್ ರಾಜ್ಯದಿಂದನೂ ಕೆಲವೊಂದು ಮುಖಂಡರು ಬಂದಿದ್ದರು. ಅವರ ಸಮ್ಮುಖದಲ್ಲಿ ಹಾಗೂ ನಮಗೆ ವಿಶೇಷವಾಗಿ ನಮ್ಮ ಶಾಸಕರಾದಂತಹ ಜೆ ಡಿ ಎಸ್ ಶಾಸಕರಾದಂತಹ ರವಿ ಅಣ್ಣವರು ಬಂದಿದ್ದರು. ಅದೇ ರೀತಿಯಾಗಿ ಬಿ ಜೆ ಪಿ ಮುಖಂಡರಾದಂತಹ ರಾಮಚಂದ್ರ ಗೌಡರು ಇದ್ದರು. ಹಾಗೆ ನಮ್ಮ ಮಾಜಿ ಶಾಸಕರಂತಹ ರಾಜಣ್ಣವರು ಅನುಪಸ್ಥಿತಿಯಲ್ಲಿ ಅವರು ಬೇರೆ ಕಾರ್ಯ ಇದ್ದಿದ್ದರಿಂದ ಅವರು ಹೊರಗಡೆ ಹೋಗಿದ್ದರು. ಹಾಗಾಗಿ ಅವರು ಬಂದಿರಲಿಲ್ಲ. ಅವರ ಅನುಪಸ್ಥಿತಿಯಲ್ಲೂ ಇವತ್ತಿನ ಏನು ಪ್ರಚಾರ ಇದೆ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ನಾವು ಹೋದ ಕಡೆಯೆಲ್ಲ ಹೇಳ್ತಿದ್ದಾರೆ, ಇವರು ನರೇಂದ್ರ ಮೋದಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ಮತ ಇವ ಈ ಸರಿ ನೀವು ಮೈತ್ರಿ ಮಾಡ್ಕೊಂಡಿದ್ರೆ ನಮಗೂ ಇದರ ಮೇಲೆ ವಿಶ್ವಾಸ ಇದೆ. ಮಲ್ಲೇಶ್ ಬಾಬು ಅವ್ರು ಗೆದ್ದರೆ ಅಲ್ಲಿ ಹೋಗಿ ನಮಗೆ ನರೇಂದ್ರ ಮೋದಿ ಅವರಿಗೆ ಕೈ ಎತ್ತೋದ್ರ ಮುಖಾಂತರ ಅವರಿಗೆ ಶಕ್ತಿಯನ್ನು ಕೊಡ್ತಾರೆ ಅನ್ನೋದ್ರದ ಎಲ್ಲ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಹಾಗಾಗಿ ನಮಗೆ ವಿಶ್ವಾಸ ಇದೆ. ನಾವು ಕೊನೆ ಚುನಾವಣೆಯಲ್ಲಿ ಏನು ಲೀಡ್ ತಗೊಂಡಿದ್ದೀವಿ ಅದಕ್ಕಿಂತ ಹೆಚ್ಚಿನ ಲೀಡನ್ನು ತಗೊಳ್ತೀವಿ ಅನ್ನೋ ವಿಶ್ವಾಸ ಜನಗಳಲ್ಲೂ ಇದೆ, ನಮ್ಮಲ್ಲೂ ಇದೆ.
ಸರ್, ಯಾವ ಸಾಧನೆಗಳನ್ನು ಮೋದಿ ನೀವು ಜನರ ಮುಂದೆ ತಗೊಂಡೋಗ್ತಿದ್ದೀರಾ?
ಮೋದಿ ಸಾಧನೆಗಳನ್ನು ಹೇಳ್ಕೊಳ್ತಾ ಹೋಗಿದ್ರೆ ನಿಜವಾಗ್ಲೂ ಒಂದು ದಿವಸ ಸಾಕಾಗೋದಿಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಜಲಜನ ಯೋಜನೆ ಆಗಿರಲಿ, ಫಸಲ್ ಬಿಮಾ ಯೋಜನೆ ಆಗಿರಲಿ, ಆಯುಷ್ಮಾನ್ ಭಾರತ್ ಆಗಿರಲಿ, ಗ್ಯಾಸ್ ಇದು ಉಜ್ವಲ್ ಯೋಜನೆ ಆಗಿರಲಿ, ಹೇಳ್ಕೊಳ್ತಾ ಹೋಗದ ಸುಮಾರು ಯೋಜನೆಗಳನ್ನ ನೀವು ಪತ್ರಕರ್ತರು ಮತ್ತು ಮೀಡಿಯಾದವರು ಸುಮಾರು ಹೇಳ್ತಾರೆ, ನೀವು ಯಾವ ಮಾನದಂಡದ ಮೇಲೆ ಜೆ ಡಿ ಎಸ್ ಅಭ್ಯರ್ಥಿಗೆ ಮತ ಹಾಕಿ ಅಂತ. ನಾವೀಗ ಮೈತ್ರಿ ಮಾಡ್ಕೊಂಡಿರೋದು ಜಹ ಜಾಹೀರಾಗಿದೆ. ಹಾಗಾಗಿ ಮೋದಿ ಸಾಧನೆಗಳು ಏನಿದೆ ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು, ಅವರು ವಿಶ್ವನಾಯಕರು ಅಂತ ಹೇಳಿ ವಿಶ್ವನೇ ಒಪ್ಕೊತಾ ಇರಬೇಕಾದ್ರೆ ನಮ್ಮ ಭಾರತೀಯರು ಯಾಕೆ ಒಪ್ಕೊಳ್ಳಲ್ಲ? ಹಂಗಾಗಿ ಈ ಎಂ ಪಿ ಎಲೆಕ್ಷನ್ ಅಂತ ಹೇಳಿದ್ರೆ ಮೊದಲು ಜನಸಾಮಾನ್ಯರಲ್ಲಿ ಬರ್ತಕ್ಕಂಥದ್ದು ಮನಸ್ಸಲ್ಲಿ ಮೋದಿ ಅಂತ. ಮೋದಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ? ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು. ಹಂಗಾಗಿ ಮೋದಿ ಸಾಧನೆಗಳನ್ನು ಹೇಳ್ತಾ ಈಗ ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ನವರು ಹೇಳ್ಕೊಳ್ಳೋಕೆ ಏನೂ ಇಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಏನು ಬೋಗಸ್ ಗ್ಯಾರಂಟಿಗಳಿದೆ ಅದನ್ನು ಸುಮ್ಮನೆ ಮುಂದೆ ಇಟ್ಕೊಂಡು ಅವರು ಪ್ರಚಾರ ಮಾಡ್ತಿದ್ದಾರೆ. ನಮಗೆ ಮಾನದಂಡ ಏನಪ್ಪ ಇದೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರು ಹತ್ತು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಅತ್ಯುನ್ನತ, ನಾವು ಯಾವ ಸ್ಥಾನದಲ್ಲಿದ್ವಿ, ಈಗ ಮೂರನೇ ಸ್ಥಾನದಲ್ಲಿದ್ವಿ ನಾವೀಗ. ನಮಗೆ ಅವರು ವಿಕಸಿತ ಸಂಕಲ್ಪ ಅಂತ ಏನು ಅವರು ಧ್ಯೇಯ ಇಟ್ಕೊಂಡು ಹೋಗಿದ್ದಾರೆ, ಆ ಆ ಮಾನದಂಡಗಳನ್ನ ಮುಂದೆ ಇಟ್ಕೊಂಡು ನಾವು ಜನಗಳಲ್ಲಿ ಮತ ಕೇಳ್ತಾ ಇದ್ವಿ.
ಸರ್, ಈಗ ಮೋದಿಯವರು ಬಗ್ಗೆ ಸಿದ್ದರಾಮಯ್ಯ ಪ್ರತಿದಿನ ಬೈಕೊಂಡು ಓಡಾಡ್ತಿದ್ದಾರೆ, ಸಾಧನೆನೇ ಮಾಡಿಲ್ಲ, ಬರೀ ಸುಳ್ಳು ಹೇಳ್ಕೊಂಡು ಓಡಾಡ್ತಾರೆ ಮೋದಿಯವರು ಅಂತ. ಇದಕ್ಕೆ ತಾವೇನು ಪ್ರತಿಕ್ರಿಯೆ?
ನಾವು ನೇರವಾಗಿ ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಹೇಳಕ್ಕೆ ಇಚ್ಛಪಡ್ತೀವಿ. ಏನು ಅವರು ಹೇಳ್ಕೊಳ್ಳೋದಕ್ಕೆ ಸಾಧನೆ ಎಷ್ಟು? ಐವತ್ತು ಅರವತ್ತು ವರ್ಷ ಅವರು ಭಾರತವನ್ನು ಪ್ರತಿನಿಧಿಸಿದ್ರು ಕಾಂಗ್ರೆಸ್ ಸರ್ಕಾರ. ಅವ್ರು ಕೊಟ್ಟಿರ್ತಕ್ಕಂಥ ಸಾಧನೆಗಳೇನು? ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ದ ವಿಷಯವಾಗಿ ನಾವು ಮಾತಾಡಬೇಕಾದ್ರೆ ಅಂಥ ಮಹಾನ್ ವ್ಯಕ್ತಿಗೆ ಅವರು ಯಾವ ರೀತಿಯಾಗಿ ಅಪಮಾನ ಮಾಡಿದ್ರು ಅನ್ನೋದು ಜಗಜ್ಜಾಹಿರು. ಅವರು ಸುಮ್ಮನೆ ಸುಳ್ಳು ಹೇಳ್ಕೊಂಡು ನಾವು ಆ ಗ್ಯಾರಂಟಿ ಕೊಟ್ಟಿದ್ವಿ, ಈ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತೇಳಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇಲ್ಲಿ ಮೋದಿಯವರನ್ನ ತೇಜೋವಧೆ ಮಾಡೋದ್ರ ಮುಖಾಂತರ ಅವರು ಕ್ಯಾನ್ವಾಸ್ ಮಾಡ್ತಾ ಇದಾರೆ ಹೊರತು ಇನ್ನು ಯಾವುದೂ ಇಲ್ಲ. ನಿಮ್ಗೆ ಗೊತ್ತಿದೆ
ಇದಕ್ಕೆ ಯಾವ ರೀತಿ ಕೌಂಟ್ರ್ ಕೊಡ್ತೀರ ತಾವು?
ಹಂಡ್ರೆಡ್ ಪರ್ಸೆಂಟು. ಈಗ ಅವರು ಮಾಡಿರ್ತಕ್ಕಂಥ ಸಾಧನೆ ಏನು? ಹತ್ತು ಹನ್ನೊಂದು ತಿಂಗಳಾಯ್ತು ಬಂದು ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ಅವರು ಏನು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ, ಆ ಟ್ಯಾಕ್ಸ್ ಕಲೆಕ್ಷನ್ಸ್ ಏನಿದೆಯಾ ಅದನ್ನ ಬರೀ ಬೋಗಸ್ ಗ್ಯಾರಂಟಿಗಳು ಕೊಡೋದ್ರಲ್ಲಿ ಅವರು ಮಗ್ನರಾಗಿದ್ದಾರೆ. ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ನೀವೊಂದು ರಸ್ತೆಗೆ ತಾರ್ ಹಾಕಿಲ್ಲ, ಒಂದು ಚರಂಡಿ ಕ್ಲೀನ್ ಮಾಡಿಲ್ಲ, ಏನು ಒಂದು ಸ್ಕಾಲರ್ಶಿಪ್ ಇಲ್ಲ. ಮಕ್ಕಳಿಗೆ ಕೊಡ್ತಕ್ಕಂಥ ಸ್ಕಾಲರ್ಶಿಪ್ ಆಗಿರಲಿ, ರೈತರು ಕೊಡ್ತಕ್ಕಂಥ ಸಬ್ಸಿಡಿಗಳಾಗಿರಲಿ, ಯಾವುದು ಮಾಡ್ತಾ ಇಲ್ಲ. ರೈತರೀಗ ಬರಗಾಲದಲ್ಲಿ ಪಾಪ ಬೊಬ್ಬೆ ಹೊಡ್ಕೊತಾ ಇದ್ದಾರೆ. ಅವ್ರಿಗೆ ಮಳೆ ಇಲ್ಲ, ಬೆಳೆ ಆಗಿಲ್ಲ. ಅವ್ರ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಸರ್ಕಾರದ ಮೇಲೆ ಬರ್ತಕ್ಕಂಥ, ಸರ್ಕಾರದಿಂದ ಬರ್ತಕ್ಕಂಥ ಸಬ್ಸಿಡಿ, ಒಂದು ಸಬ್ಸಿಡಿ ರೈತರಿಗೆ ರೀಚ್ ಆಗ್ತಾ ಇಲ್ಲ. ಈಗ ರೈತರು ಏನು ಮಾಡೋದು? ಇನ್ನು ಮುಂದೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅದಕ್ಕೇನೋ ಒಂದು ರೀಸನ್ ಹೇಳ್ಬಿಡ್ತಾರೆ. ಬರೀ ಕೇಂದ್ರ ಸರ್ಕಾರದಿಂದ ದುಡ್ಡು ಬಂದಿಲ್ಲ, ದುಡ್ಡು ಬಂದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪುರಾವೆಗಳೇ ಇಲ್ಲ. ಅದು ಏನು ಕೇಂದ್ರ ಸರ್ಕಾರದಿಂದ ಹತ್ತು ವರ್ಷದಿಂದ ಏನು ಬರ್ತಾ ಇದೆಯಾ ಅದನ್ನು ಚಾಚು ತಪ್ಪದೆ ನಮ್ಮ ಕೇಂದ್ರ ವಿತ್ತ ಸಚಿವರು ಏನಿದ್ದಾರೆ ಅವ್ರು ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ, ಅದು ಮುಂದೆನೂ ಮಾಡ್ತಾರೆ. ಇವ್ರು ಸುಮ್ಮನೆ ಅಪಪ್ರಚಾರ ಮಾಡೋದ್ರ ಮುಖಾಂತರ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಆದರೆ ಈ ಕೋಲಾರ ಕ್ಷೇತ್ರ ನಮ್ಮ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಕೂಡ ಕೋಲಾರಕ್ಕೆ ಬರ್ತಾ ಇದೆ. ಹಾಗಾಗಿ ನಾವು ಇಲ್ಲಿನ ಹಾಲಿ ಶಾಸಕರಾದಂತಹ ರವಿಕುಮಾರ್ ಅವರು, ನಮ್ಮ ಎಲ್ಲ ಒಂದು ರಾಮಚಂದ್ರ ಗೌಡರು, ಮಾಜಿ ಶಾಸಕರು ರಾಜಣ್ಣವರು, ನಮ್ಮ ಮಂಡಲಾಧ್ಯಕ್ಷರಾದಂತಹ ಆನಂದ್ ಗೌಡರು, ನಗರ ಅಧ್ಯಕ್ಷರಾದಂತಹ ನರೇಶ್ ರವರು, ಎಲ್ಲ ಒಟ್ಟಿಗೆ ಟೀಮು, ನಮ್ಮ ಕನಕಪ್ರಸಾದ್ ಅವರು ಎಲ್ಲ ಒಟ್ಟಿಗೆ ಒಂದು ಟೀಮ್ ಮಾಡಿಕೊಂಡು ನಾವು ಸುಮಾರು ಒಂದು ತಿಂಗಳಿಂದ ಒಂದು ಪ್ರವಾಸವನ್ನು ಹಮ್ಮಿಕೊಂಡು ಪ್ರತಿ ಪಂಚಾಯತಿಗೂ ನಾವು ಭೇಟಿ ಕೊಡ್ತಾ ಇದ್ದೀವಿ. ಇವತ್ತೀಗಾಗಲೇ ನಮ್ಮ ಮಲ್ಲೇಶ್ ಬಾಬು ಅವರು ಏನು ಅಕ ಅಭ್ಯರ್ಥಿ ಆಗಿದ್ದಾರೆ ಕೋಲಾರ ಕ್ಷೇತ್ರಕ್ಕೆ, ಅವರು ಇವತ್ತು ಚಿಲ್ಕಲ್ನೇರ್ಪು ಹೋಬಳಿನಲ್ಲಿ ಒಂದು ಕಡೆ ಸಭೆ ಆಯಿತು, ದಿಬ್ಬೂರಹಳ್ಳಿನಲ್ಲಿ ಒಂದು ಕಡೆ ಸಭೆ ಆಯಿತು. ಹೆಚ್ಚಿನ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಅವ್ರನ್ನ ಆಶೀರ್ವಾದ ಗೆಲ್ಲಿಸ್ತೀವಿ ಅನ್ನೋ ಒಂದು ಮಾತನ್ನು ಸಹ ಇವತ್ತು ಮತದಾರರು ಕೊಟ್ಟಿದ್ದಾರೆ, ಮಾತು ಕೊಟ್ಟಿದ್ದಾರೆ. ಹಾಗಾಗಿ ಸುಮಾರು ಹೋದ ಸಾರಿ ಎರಡು ಲಕ್ಷ ಹತ್ತು ಸಾವಿರ ಓಟಲ್ಲಿ ನಮ್ಮ ಕೋಲಾರ ಸಂಸದರಾದಂತಹ ಮುನುಸ್ವಾಮಿಯವರು ಗೆದ್ದಿದ್ರು. ಒಟ್ಟು ಅವರಿಗೆ ಏಳು ಲಕ್ಷ ಚಿಲ್ಲರೆ ಓಟ್ ಬಿದ್ದಿತ್ತು. ಈ ಸಾರಿ ಮೂರು ಲಕ್ಷ ಓಟಲ್ಲಿ ನಾವು ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸ್ತೀವಿ ಅನ್ನೋ ಒಂದು ಮಾತನ್ನ ಮತದಾರರು ಬಂಧುಗಳು ನಮ್ಮ ಕೋಲಾರ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಹೇಳ್ತಾ ಇದ್ದಾರೆ ಅನ್ನೋದಕ್ಕೆ ಇವತ್ತು ನಮ್ಮ ದಿಬ್ಬೂರಹಳ್ಳಿ ಮತ್ತು ಚಿಲ್ಕಲ್ನೇರ್ಪು ಹೋಬಳಿ ಸಾಕ್ಷಿ ಆಯಿತು ಅಂತ ಈ ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ.
ನಮ್ಮ ಚುನಾವಣೆ ಕೂಡ
ಅತಿ ಹೆಚ್ಚು ಮತಗಳಿಂದ ಇಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ, ಜೆ ಡಿ ಎಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬುವನ್ನು ಗೆಲ್ಲಿಸ್ತಕ್ಕಂಥ ಎಲ್ಲ ಕಸರತ್ತುಗಳು ಮಾಡ್ತಾಯಿದ್ದೀವಿ. ಚುನಾವಣೆಯ ಕೆಲಸ ಆರಂಭ ಮಾಡಿದ್ದೀವಿ. ಯಾವುದೇ ಡೌಟ್ ಇಲ್ಲ, ಅತಿ ಹೆಚ್ಚು ದೊಡ್ಡ ಮತಗಳು. ಹತ್ತು ವರ್ಷ ಕೊಟ್ಟ ಕೊಟ್ಟು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಏನಿದೆ, ಏನು ಹೇಳಿದ್ರು ಅಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ.
ಅದರಲ್ಲಿ ವಿಶೇಷವಾಗಿ.
ಮಹಿಳೆಯರು ಕೊಟ್ಟಿದ್ದಾರೆ, ಯುವಕರು ಕೊಟ್ಟಿದ್ದಾರೆ, ಮತ್ತು ಭಾರತ ಭದ್ರತೆ ಕೊಟ್ಟಿದ್ದಾರೆ, ಕೈಗಾರಿಕೆಗಳು ಕೊಟ್ಟಿದ್ದಾರೆ, ಮೇಕ್ ಇನ್ ಇಂಡಿಯಾ ಮಾಡಿದ್ದಾರೆ, ಇಂಟರ್ನ್ಯಾಷ್ನಲಿ ಒಂದು ವಿಶ್ವನಾಯಕನಾಗಿ ಬೆಳೆದಿದ್ದಾರೆ. ಯಾರು ಮನೇಲಿರ್ತಕ್ಕಂಥ ಚಿಕ್ಕ ಮಗು ಹೇಳಿದ್ರೆ ಕೂಡ ಇವತ್ತು ಮೋದಿಯವ್ರ ಬಗ್ಗೆ ಗೊತ್ತಿರ್ತಕ್ಕಂಥ ವಿಷಯ. ಎಲೆಕ್ಷನಲ್ಲಿ ಇವತ್ತು ಏನು ಕ್ಯಾಂಪೇನ್ ಮಾಡಿಲ್ಲ ಅಂದ್ರೂ ಕೂಡ ಇವತ್ತು ಬಿ ಜೆ ಪಿ ಪಕ್ಷ ಗೆಲ್ಲುತ್ತೆ. ಆ ಮಟ್ಟಕ್ಕೆ ವಿಶ್ವನಾಯಕನಾಗಿ ಮೋದಿಜಿಯವರು ಪಕ್ಷನ ಅತಿ ದೊಡ್ಡ, ಪ್ರಪಂಚದಲ್ಲಿ ಇರ್ತಕ್ಕಂಥ ದೊಡ್ಡ ಪಕ್ಷವಾಗಿ ಮೋದಿಜಿಯವರು ಬಿ ಜೆ ಪಿಯನ್ನು ಬೆಳೆಸಿದ್ದಾರೆ, ಅವರು ಬೆಳೆದಿದ್ದಾರೆ. ಅವರಿಂದ ಭಾರತ ಉಳಿತಕ್ಕಂಥ ಎಲ್ಲ ಒಂದು ಜನರಲ್ಲಿ ನಂಬಿಕೆಯಿಂದ ಮತ್ತೊಂದು ಬಾರಿ ಹ್ಯಾಟ್ರಿಕ್ ಮೋದಿ ಮಾಡ್ತಾರೆ. ಒಂದು ಚುನಾವಣೆ ಬಂದಾಗ ಎಲ್ಲರೂ ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮತ್ತೊಂದು ಇನ್ನೊಂದು ಪಾರ್ಟಿ, ಯಾವ ಪಾರ್ಟಿ ಆದ್ರೂ ಪ್ರಣಾಳಿಕೆ ಕೊಡ್ತಾರೆ. ಚುನಾವಣೆ ಪ್ರಣಾಳಿಕೆ ಕೊಟ್ಟಾಗ ಎಷ್ಟು ಕಾರ್ಯಕ್ರಮಗಳ ಬಗ್ಗೆ ಹೇಳ್ತಾರೆ, ಎಲ್ಲ ವರ್ಗದವರ ಜನಗಳಿಗೂ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳ್ತಾರೆ, ಎಲ್ಲ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಕಾಂಗ್ರೆಸ್ನವರು ಬರೀ ಐದೇ ಐದು ಗ್ಯಾರಂಟಿನ ಅದರಲ್ಲಿ ಹೆಡ್ಲೈನ್ ಮಾಡಿ ಕಾರ್ಡ್ ಮಾಡಿ ಜನರಿಗೆ ಟೋಪಿ ಹಾಕ್ತಕ್ಕಂಥ ಕೆಲಸ ಮಾಡಿದ್ದು ಜಗತ್ ಜಾಹೀರಾತಾಗಿದೆ. ಕಾಂಗ್ರೆಸ್ ಸರ್ಕಾರ ಕೂಡ ಹೋಗುತ್ತೆ.
ಸರ್, ಈಗ B J P J D S ಮೈತ್ರಿ ಕೋಲಾರದಲ್ಲಿ ಎಷ್ಟು ಮಟ್ಟಿಗೆ ಯಶಸ್ಸು ಕಾಣುತ್ತೆ?
ತುಂಬ ಅತಿ ಹುಮ್ಮಸ್ಸದಿಂದ, ಯಾವುದೇ ಗೊಂದಲ ಇಲ್ದಿರ ಒಮ್ಮತವಾಗಿ ಎಲ್ಲ ರೆಡಿಯಾಗಿದ್ದಾರೆ ಮತ ಕೇಳೋಕ್ಕೆ, ಮತ ಹಾಕೋಕ್ಕೆ.
ಯಾವುದು ಭಿನ್ನ ಯಾವುದು ಕೊರತೆಗಳಿಲ್ಲ, ಸಮನ್ವಯದ ಕೊರತೆ ಯಾವುದಿಲ್ಲ.
ಯಾವುದು ಕೊರತೆ, ಸಮನ್ವಯ ಕೊರತೆ ಒಂದು ಪರ್ಸೆಂಟು ಇಲ್ಲ. ಈಗೇನು ಈಗಾಗಲೇ ಹೇಳಿದೆ ನಾನು, ಏನು ಮತಕ್ಕೋಸ್ಕರ ಗ್ಯಾರಂಟಿಗಳಂತ ಗ್ಯಾರಂಟಿ ಕಾರ್ಡ್ ಹೊಡೆದು ಒಂದು ಸರಿ ನಂಬಿಕೆ ದ್ರೋಹ ಮಾಡಿದ್ದಾರೆ. ಮತ್ತೊಂದು ಬಾರಿ ಗ್ಯಾರಂಟಿಗಳಿಗೆ, ಯಾವುದೇ ಗ್ಯಾರಂಟಿಗಳಿಗೆ ಕಿವಿ ಕೊಡದಿರ ಜನಕ್ಕೆ ಆಲ್ರೆಡಿ ಗೊತ್ತಿದೆ ಮೋದಿಜಿಯವರ ಇದು ಎಲೆಕ್ಷನ್, ಇದು ಇದು ಸ್ಟೇಟ್ ಎಲೆಕ್ಷನ್ ಅಲ್ಲ. ಲಾಸ್ಟ್ ಟೈಮೇ ಕೂಡ ಅತಿ ಹೆಚ್ಚು ಮತಗಳು ಕೊಟ್ಟು ಮೋದಿಜಿಯವರನ್ನು ಮತ್ತು ಎರಡನೇ ಬಾರಿ ಪ್ರಧಾನಮಂತ್ರಿ ಮಾಡಿದರು. ಈಗ ಮನೆ ಮಾತಾಗಿರ್ತಕ್ಕಂಥ ಮೋದಿ, ದೇಶದ ಮಾತ, ಪ್ರಪಂಚ ಮಾತಾಗಿರೋ ಮೋದಿನ ತಮಗೆಲ್ಲ ಗೊತ್ತಿದೆ, ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀರ. ನಂಬಿಕೆ ಇಟ್ಟುಕೊಂಡು ಅವ್ರನ್ನ ಅತಿ ಹೆಚ್ಚು ಬಹುಮತದಿಂದ ಗಳಿಸಿದ್ರೆ ದೇಶ ಉಳಿತದೆ, ಮನೆ ಬೆಳೀತದೆ.
Saptaswara news, Sidlaghatta.